ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಜ್ಜಿಗೆ ಸಾರು ಮಾಡ್ತಿದ್ದೇನೆ. ನಮ್ಮ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಜ್ಜಿಗೆ ಸಾರು ತುಂಬ ಈ ಬೇಸಿಗೆ ಕಾಲಕ್ಕಂತೂ ತುಂಬ ಒಳ್ಳೆಯದು ರೆಸಿಪಿ ಇದು. ಇದು ಒಂದು ಸಲ ಎಲ್ಲರೂ ಟ್ರೈ ಮಾಡಿ. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಮತ್ತು 3-4 ಎಸಳು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಕರಿಬೇವು, ಮತ್ತು 3-4 ಹಸಿಮೆಣಸಿನ್ಕಾಯಿ, ಮತ್ತು ಅರ್ಧ ಇಂಚು ಶುಂಠಿ, ಅದಷ್ಟನ್ನು ತಗೊಂಡಿದ್ದೇನೆ. ಮತ್ತು ಒಗ್ಗರಣೆಗೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನು ಜೀರಿಗೆ, 1/4 ಸ್ಪೂನು ಸಾಸಿವೆ, ಮತ್ತು 1 ಸ್ಪೂನ್ ಉದ್ದಿನಬೇಳೆ, ಅದಷ್ಟನ್ನು ತಗೊಂಡಿದ್ದೇನೆ ಒಗ್ಗರಣೆಗೆ. ಮತ್ತು ಕರಿಬೇವು ಹಾಕಬೇಕು. ನಾನು ಇದರಲ್ಲಿ ಅಂದರೆ ರೆಡ್ ಚಿಲ್ಲಿ ಬರಲಿಲ್ಲ, ಕ್ಯಾಪ್ಚರ್ ಆಗಲಿಲ್ಲ, ಅದನ್ನು ಸಹ ಆ್ಯಡ್ ಮಾಡಿಕೊಳ್ಳಿ. ಮತ್ತು ನಾನು ಅರ್ಧ ಲೀಟರ್ ಆಗುವಷ್ಟು ಮೊಸರು ತಗೊಂಡಿದ್ದೇನೆ. ಮೊಸರನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ತೆಳು ಮಾಡಿಕೊಳ್ಬೇಕು. ತುಂಬ ದಪ್ಪ ಇರಬಾರ್ದು ಮಜ್ಜಿಗೆ ಸಾರು, ತುಂಬ ತೆಳು ಆದರೆ ತುಂಬ ಟೇಸ್ಟಾಗಿ ಸಹ ಬರ್ತದೆ. ದಪ್ಪ ಇದ್ದರೆ ದಪ್ಪ ಮೊಸರು ಥರ ಗಟ್ಟಿಯಾಗಿರ್ತದಲ್ಲ, ಸ್ವಲ್ಪ ತೆಳು ಮಾಡಿಕೊಳ್ಳಿ. ಉಪ್ಪು ಹಾಕಿ ಒಳ್ಳೆ ಮಾಡಿ ಮಿಕ್ಸ್ ಮಾಡಿದ ನಂತರ ನಾನು ಒಂದು ಕುಟ್ಟಣಿಗೆಯಲ್ಲಿ ಒಂದು 5 ಮೆಣಸು ತಗೊಂಡಿದ್ದೇನೆ. ನಾವು ಸ್ವಲ್ಪ ಜಾಸ್ತಿ ಖಾರ ತಿನ್ನೋದ್ರಿಂದ 5 ತಗೊಂಡಿದ್ದೇನೆ, ನೀವು ಬೇಕಾದರೆ ಕಡಿಮೆ ತಗೊಳ್ಬೋದು. ಮತ್ತು ಅರ್ಧ ಇಂಚಷ್ಟು ಶುಂಠಿ, ಅದಷ್ಟನ್ನು ಒಳ್ಳೆ ಮಾಡಿ ಕುಟ್ಟಣಿಗೆಯಲ್ಲಿ ಕುಟ್ಟಿ ಒಳ್ಳೆ ಮಾಡಿ ನೈಸಾಗಿ ಪೇಸ್ಟ್ ಮಾಡಬೇಕು. ಅದರಲ್ಲೇ ಮಾಡಬೇಕಂತ ಇಲ್ಲ, ಮಿಕ್ಸಿಯಲ್ಲಿ ಸಹ ಯೂಸ್ ಮಾಡ್ಕೊಳ್ಬೋದು. ನಾನೀಗ ಸಡನ್ಲಿ ಬೇಗ ಆಗ್ತದಲ್ಲ ಅಂತೇಳಿ ಅದರಲ್ಲಿ ಇದು ಮಾಡ್ತಿದ್ದೇನೆ. ಅದನ್ನು ಕುಟ್ಟಿದ ನಂತರ ನಾವು ಇದು ಮಜ್ಜಿಗೆ ಮಾಡಿರ್ತೇವಲ್ಲ, ಅದಕ್ಕೆ ಅದರ ಒಟ್ಟಿಗೆ ಮಿಕ್ಸ್ ಮಾಡಿದ ಅದು ಒಳ್ಳೆ ಒಳ್ಳೆ ಮಾಡಿ ಅದು ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ ನಂತರ ಇನ್ನೊಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಇನ್ನೊಂದು ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ನಮ್ಮ ಸೈಡೆಲ್ಲ ತೆಂಗಿನೆಣ್ಣೆ ಜಾಸ್ತಿ ಉಪಯೋಗಿಸ್ತೇವೆ ನಾವು, ಉಡುಪಿ ಸೈಡ್ ಎಲ್ಲರೂ ಸಹ ಈಗ ಉಪಯೋಗಿಸ್ತಾರೆ. ತೆಂಗಿನೆಣ್ಣೆ ತುಂಬ ಒಳ್ಳೆಯದಾಗ್ತದೆ. ಮತ್ತು ನಾನು ಅದಕ್ಕೆ ಒಗ್ಗರಣೆಗೆ ಹಾಕಿದ್ದೇನೆ ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಮತ್ತು ಒಂದು ರೆಡ್ ಚಿಲ್ಲಿ, ಅದನ್ನು ಕಟ್ ಮಾಡಿ ಹಾಕಬೇಕು ಅದಕ್ಕೆ. ಮತ್ತು 4-5 ಎಸಳು ಬೆಳ್ಳುಳ್ಳಿ ಜಜ್ಜಬೇಕು, ಬೆಳ್ಳುಳ್ಳಿ ಒಳ್ಳೆ ಮಾಡಿ ಅದನ್ನು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿಕೊಳ್ಳಿ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ, ಕರಿಬೇವು ಸೊಪ್ಪು ಹಾಕಿದ ನಂತರ ಒಂದು ನೀರುಳ್ಳಿಯನ್ನು ಕಟ್ ಮಾಡಿದ ನೀರುಳ್ಳಿಯನ್ನು ಹಾಕಿ ಅದು ಒಳ್ಳೆ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಿಕೊಳ್ಬೇಕು. ಅದು ಫ್ರೈ ಮಾಡಿದ ನಂತರ ಸ್ವಲ್ಪ ಅದಕ್ಕೆ ಅರಿಶಿನ ಹಾಕಿ, ಸ್ವಲ್ಪ ಸಾಕು, ಜಾಸ್ತಿ ಹಾಕ್ಕೊಳ್ಬೇಡಿ. ಮತ್ತು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕಿದ ನಂತರ ಒಳ್ಳೆ ಬೇಯಬೇಕು, ಅದರಲ್ಲಿ ನೀರುಳ್ಳಿಯಲ್ಲಿ ಒಳ್ಳೆ ಒಳ್ಳೆ ಮಾಡಿ ಬೇಯಬೇಕು. ಅದು ಬೆಂದ ನಂತರ ನಾವು ಇದು ಮಜ್ಜಿಗೆ ರೆಡಿ ಮಾಡಿಡ್ತೇವಲ್ಲ, ಅದನ್ನು ಹಾಕ್ಕೊಳ್ಬೇಕು. ನಾನು ಉಪ್ಪು ಹಾಕ್ಕೊಳ್ತಿದ್ದೇನೆ ಅದಕ್ಕೇ, ಅಂದರೆ ಅದೇ ಅದರಲ್ಲಿ ಸ್ವಲ್ಪ ಮಜ್ಜಿಗೆಯಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೇನಲ್ಲ ಆಲ್ರೆಡಿ, ಈಗ ಸ್ವಲ್ಪ ಅರ್ಧ ಸ್ಪೂನಷ್ಟು ಹಾಕ್ತಿದ್ದೇನೆ. ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಮತ್ತು ನಾವು ಮಜ್ಜಿಗೆ ರೆಡಿ ಮಾಡಿರ್ತೇವಲ್ಲ ಅದು ಹಾಕಿ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು ಫಸ್ಟಿಗೆ.
ಅದನ್ನು ಹಾಕಿದ ನಂತರ ನಮ್ಮದು ಮಜ್ಜಿಗೆ ಸಾರು ರೆಡಿ ಆಗ್ತದೆ. ತುಂಬ ಒಳ್ಳೆಯದಾಗ್ತದೆ ಊಟ ಅನ್ನದೊಟ್ಟಿಗೆ ಆಗ್ಬೋದು, ತುಂಬ ಒಳ್ಳೆಯದಾಗ್ತದೆ. ಹೀಗೇನೆ ಕುಡಿಬೋದು ಬೇಕಾದರೆ ಗ್ಲಾಸಲ್ಲಿ ಹಾಕ್ಕೊಂಡು. ಈ ಮಜ್ಜಿಗೆ ಸಾರು ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು Subscribe ಮಾಡಿಕೊಳ್ಳಿ ಮತ್ತು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.